Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಬಿಗ್ ಟ್ವಿಸ್ಟೇ ಬಂದಿದೆ, ಏನಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ತಾನೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿ ಮನೋಜು ಫೋರ್ಸ್ ಕೊಡಬೇಕಾದ್ರೆ ಅವನ ಮೇಲೆ ರವಿ ಕೈ ಎತ್ತಿದ್ದಾನೆ. ನೋಡು, ಈ ಕೆಲಸದಲ್ಲಿ ಮೇಲೆ ಕೆಳಗಡೆ ಅಂತ ಇಲ್ಲ, ಅವ್ರವ್ರ ಪ್ರಯತ್ನ ತಕ್ಕಂತೆ ಪ್ರತಿಫಲ. ಏ ಮನೋಜ್, ನೀನಿಗೆಲ್ಲ ಮಾಡಬಾರ್ದು ಕಣೋ ಅಂತ ಹೇಳಿದ್ದಕ್ಕೆ ರೋಹಿಣಿ ಮಾವ ಅವರು ತುಂಬ ಕಷ್ಟಪಟ್ಟೆ ದುಡಿತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಮನೋಜ್ ಕೋಪದಿಂದ, ಏನು ಎಲ್ಲರೂ ತಲೆ ಓಡಿಸ್ತಿರೋ ಕೆಲಸ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ತಲೆ ಓಡಿಸಿ ಕೆಲಸ ಮಾಡೋದು. ಅಷ್ಟಕ್ಕೂ ಆ ರೂಮ್ ಬೇಡ ಬಿಡಿ ನಮಗೆ, ಆ ಪೆಂಗ್ಯನಿಗೆ ಕೊಟ್ಕೊಳ್ಳಿ, ಸೂರ್ಯ ಮೀನಾ ಹಾಲಲ್ಲೇ ಮಲಗಲಿ ಅಂತ ಹೇಳಿ ಈ ಕಡೆ ವಾದಗಳು ನಡೀತಾ ಇರ್ತಾರೆ. ಅಷ್ಟೊತ್ತಿಗೆ ಶಾಂತಿಯವರು ಬಂದು, ನನ್ನ ಮಗ ದೊಡ್ಡ ಬಿಸ್ನೆಸ್ ಮ್ಯಾನು, ಪಾಪ ಕೆಲಸ ಎಲ್ಲ ಮಾಡಿ ಸುಸ್ತಾಗಿ ಮನೆಗೆ ಬಂದಿದ್ದಾನೆ. ಈ ಕಡೆ ರವಿಯವರು, ನೋಡು ಅಣ್ಣನೂ ಅಷ್ಟೇ, ಅವನು ಗಾಡಿ ಕೆಲಸ ಮಾಡಿ ಡ್ರೈವರ್ ಕೆಲಸ ಮಾಡಿ ಸುಸ್ತಾಗಿ ಬರ್ತಾನೆ. ಅತ್ತಿಗೆನೂ ಅಷ್ಟೇ, ಹೂವು ಕಟ್ಟಿ ಮಾಡಿಬಿಟ್ಟು ಸುಸ್ತಾಗಿ ಬರ್ತಾರೆ. ಹಾಗೆ ಶ್ರುತಿನೂ ಅಷ್ಟೇ, ಅವಳು ಕೆಲಸ ಮಾಡಿಕೊಂಡು, ಹಾಗೆ ರೋಹಿಣಿ ಅತ್ತಿಗೆನೂ ಅಷ್ಟೇ, ಅವ್ರವ್ರ ಕೆಲಸ ಮಾಡ್ಕೊಂಡು ಎಲ್ಲರೂ ಸುಸ್ತಾಗೇ ಮನೆಗೆ ಬರೋದು, ಸುಸ್ತಾಗಿರುತ್ತೆ ಅಲ್ವಾ ಅಂತ ಹೇಳಿ ಈ ಕಡೆ ರವಿನೂ ವಾದ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮೀನಾ, ಅಯ್ಯೋ ಪರವಾಗಿಲ್ಲ ಬಿಡಿ, ಇದಕ್ಕೆ ಯಾಕೆ ಇಷ್ಟು ದೊಡ್ಡದು ಮಾಡ್ತಾ ಇದ್ದೀರಾ, ನಾವಿಬ್ಬರು ಹಾಲ್ನಲ್ಲೇ ಮಲಗ್ತೀವಿ, ನಮಗೇನು ತೊಂದರೆ ಇಲ್ಲ. ಅವರು ಬೇಸತ್ತು ಮೀನಾ ಹೋಗಿ ಒಂದು ಪೆನ್ನು ಪೇಪರ್ ತೆಕ್ಕೊಂಡು ಬಾರಮ್ಮ ಅಂತ ಹೇಳಿದಾಗ ಶಾಂತಿ ಅವರು, ಯಾಕ್ರಿ ಪೆನ್ನು ಪೇಪರ್ ಅಂತ ಹೇಳಿದಾಗ, ತಡಿಯೇ ಸ್ವಲ್ಪ ಹೊತ್ತು ಅಂತ ಹೇಳಿ ಹೇಳ್ತಾರೆ. ಆಗ ಏನು ಅಂದಾಗ, ನೋಡಿ ಈ ಮನೆ ಖರ್ಚು ಜಾಸ್ತಿ ಆಗ್ತಾಯಿದೆ, ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಾ ನೋಡಿ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಒಂದು ಸತಿ ಮೂರು ಬೆರಳು ಇಟ್ಕೊಂಡಿರ್ತಾಳೆ, ಇನ್ನೊಂದು ಸತಿ ಐದು ಬೆರಳು ಇಟ್ಕೊಂಡಿರ್ತಾಳೆ. ಈ ಕಡೆ ಮನೋಜು ಮೂರು ಬೆರಳು ಮಾತ್ರ ಕಾಣೋದು ನೋಡಿ, ಅಪ್ಪ ಮೂರು ಸಾವಿರ ಮಾತ್ರ ಕೊಡ್ತೀವಿ ಅಂತ ಹೇಳಿದಾಗ ಈ ಕಡೆ ಸೂರ್ಯ, ಏ ಪೆಂಗ್ಯ ನೋಡು ಅವಳು ತೋರಿಸಿರೋದು ಎಂಟು ಬೆರಳು, ಆ ಕಡೆ ಐದು ಬೆರಳಿದೆ ನೋಡು ಅಂತ ಹೇಳಿ ಹೇಳ್ತಾನೆ. ಆಗ ಏನು ಮಾಡೋಕ್ಕಾಗದೆ ಸುಮ್ಮನೆ ನಿಂತ್ಕೊತಾರೆ. ಅವ್ರ ಕಡೆಯಿಂದ ಎಂಟು ಸಾವಿರ ಅಂತ ಹಾಕ್ತಾರೆ. ಆಗ ರವಿ ನೀನು ಹೇಳು ಅಂತ ಹೇಳಿದಾಗ ಈ ಕಡೆ ಶ್ರುತಿ ಕಡೆ ನೋಡಿದಾಗ ಹತ್ತು ಬೆರಳು ಮಾಡಿರೋದು ನೋಡಿ ಹತ್ತು ಸಾವಿರ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ನೀನೆಷ್ಟಪ್ಪ ಕೊಡ್ತೀಯಾ ಇನ್ಮೇಲೆ ಅಂತ ಅಂದಾಗ ಅಷ್ಟೊತ್ತಿಗೆ ಮೀನಾ ನೀನು ಹೇಳು ಅಂತ ಅಂದಾಗ ಮೀನಾನು ಹತ್ತು ಬೆರಳು ತೋರಿಸ್ತಾಳೆ. ಅಪ್ಪ ನಾವು ಹತ್ತು ಸಾವಿರ ಕೊಡ್ತೀವಿ ಅಂದ ತಕ್ಷಣ ಈ ಕಡೆ ರೋಹಿಣಿ ಮತ್ತು ಮನೋಜು ಶಾಕ್ ಆಗಿದ್ದಾರೆ. ಆಗ ಮೀನಾ ಹೇಳ್ತಾಳೆ, ಮಾವ ನಾನು ಎಕ್ಸ್ಟ್ರಾ ಎರಡು ಸಾವಿರ ಕೊಡ್ತೀನಿ ಅಂದಾಗ, ಪರವಾಗಿಲ್ಲ ಬಿಡಮ್ಮ, ಹೇಗಿದ್ರು ಇವ್ನು ಕೊಡ್ತೀನಿ ಅಂತ ಹೇಳಿದ್ದಾನಲ್ಲ ಸೂರ್ಯ ಅಂತ ಹೇಳಿದಾಗ, ಪರವಾಗಿಲ್ಲ ಮಾವ, ನಾನು ದುಡಿತಾ ಇರೋದು ಮನೆಗೋಸ್ಕರ ತಾನೇ, ಮನೆ ಖರ್ಚಿಗೆ ಕೊಟ್ಟರೆ ಏನಾಗತ್ತೆ. ಆಗ ಶ್ರುತಿನೂ ಅಪ್ಪ ನಾನು ದುಡಿತಾ ಇದ್ದೀನಿ, ನಾನು ಐದು ಸಾವಿರ ಕೊಡ್ತೀನಿ ಅಂದಾಗ ಈ ಕಡೆ ರೋಹಿಣಿ, ಓ ಎಲ್ಲ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಇನ್ನು ನಾನು ಸುಮ್ಮನಿದ್ರೆ ಆಗಲ್ಲ ಅಂದ್ಬಿಟ್ಟು ಮಾವ ನಮ್ಮ ಕಡೆಯಿಂದ ಎಂಟು ಸಾವಿರ ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಏನಕ್ಕಪ್ಪ ಎಲ್ಲ ಬರ್ಕೊತಾ ಇದ್ದೀರಾ ಅಂತ ಹೇಳಿ ಕೇಳ್ತಾರೆ.
ಆಗ ಮನೋಜ್ ಕೇಳ್ತಾ, ಯಾಕಪ್ಪ ಈಗ ಲೆಕ್ಕ ಎಲ್ಲ ಮಾಡ್ತಾ ಇದ್ದೀರಾ, ಏನಾಯಿತು ಅಂದಾಗ ಅವ್ರು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಎಲ್ಲರೂ ಎಷ್ಟು ದುಡ್ಡು ಕೊಡ್ತಾರೆ ಟೋಟಲ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ, ಏ ಪೆಂಗ್ಯ ಸುಮ್ಮನಿರೋ, ನೀನು ಸಣ್ಣವನಿದ್ದಾಗ ನೀನು ಏನೇನು ಬೇಕು ಏನು ಎತ್ತ ಅಂತ ಎಲ್ಲ ಕೇಳಿದಾಗೆಲ್ಲ ಕೊಡಿಸ್ತಾ ಇರಲಿಲ್ವಾ, ಯಾಕೆ ಏನು ಅಂತ ಹೇಳಿ ಲೆಕ್ಕ ಕೇಳ್ತಾ ಇದ್ರಾ? ಹಾಂ, ಈಗ ಅವ್ರೇನೋ ಯೋಚನೆ ಮಾಡ್ತಾರೆ ಅಂದರೆ ಅದಕ್ಕೆಲ್ಲ ಕಾರಣ ಇರುತ್ತೆ, ತೆಪ್ಪಗಿರು ಅಂತ ಹೇಳಿ ಅವನ ಬಾಯಿ ಮುಚ್ಚಿಸ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.